ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣಕ್ಕೆ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸ್. ಒಂದಲ್ಲ ಎರಡಲ್ಲ ವೀಕ್ಷಕರೇ, ಇಲ್ಲಿ ಮೂರಕ್ಕೂ ಅಧಿಕ ಭರ್ಜರಿ ಗುಡ್ ನ್ಯೂಸನ್ನು ನಮ್ಮ ಕರ್ನಾಟಕ ಸರ್ಕಾರದ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಸ್ವತಃ ತಿಳಿಸಿರುವಂಥದ್ದು. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತಹ ಅಪ್ಡೇಟ್ಗಳು ಇವು ಈಗ ತಾನೇ ಬಂದಿರುವಂತಹ, ಜಸ್ಟ್ ಈಗ ತಾನೇ ಬಂದಿರುವಂತಹ ಅಪ್ಡೇಟ್ಗಳಾಗಿರ್ತವೆ. ಸೊ ಈ ವಿಡಿಯೋನ ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ನೀವು ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಹೆಲ್ಪ್ ಮಾಡಬಹುದು. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರು ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ನೀವು ಈ ವಿಡಿಯೋನ ವಾಚ್ ಮಾಡಿಬಿಟ್ಟು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣಕ್ಕೆ ಈಗ ತಾನೇ ಹೊಸದಾಗಿ ಬಂದಿರುವಂತಹ, ಅಂತಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತಹ ಈ ಅಪ್ಡೇಟ್ಗಳು ಏನವು ಅಂತ ನೀವು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 9ನೇ ಕಂತಿನ ಹಣಕ್ಕೂ ಕೂಡ ಒಂದು ಅಪ್ಡೇಟನ್ನು ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಮತ್ತು ಈ 10ನೇ ಕಂತಿನ ಹಣಕ್ಕೆ ಇವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಎಲೆಕ್ಷನ್ ಡ್ಯೂಟಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದರಂತೆ. ಇವಾಗ ಇವರು ತುಂಬ ಡೇಸ್ ಆದಮೇಲೆ ಈ ಗೃಹಲಕ್ಷ್ಮಿ ಯೋಜನೆಗೆ ಮಾತನಾಡಿದ್ದಾರೆ. ಸೊ ಇವರು ಏನು ಮಾತಾಡಿದ್ದಾರೆ ಅಂತಂದರೆ ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಇವೆಲ್ಲವನ್ನು ನೋಡ್ತಾ ಹೋಗೋಣ. ವೀಕ್ಷಕರು, ಇವೆಲ್ಲವನ್ನು ಇದೊಂದೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ 9ನೇ ಕಂತಿನ ಹಣ ಹಾಗೂ 10ನೇ ಕಂತಿನ ಹಣ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು. ಹಾಗಾದರೆ ವೀಕ್ಷಕರು, ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಯೂಸ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ವೀಕ್ಷಕರೇ, ನೀವು ಸಬ್ಸ್ಕ್ರೈಬ್ ಆಗ್ತೀರಾ ಬಟ್ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋ ಮುಖಾಂತರ ನೀವು ಸಂಪೂರ್ಣವಾಗಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗ್ತೀರಾ. ವೀಕ್ಷಕರೇ, ಜಸ್ಟ್ ಸಬ್ಸ್ಕ್ರೈಬ್ ಆಗ್ತೀರಾ ಬಟ್ ಲೈಕ್ ಮಾಡ್ತಾನೆ ಇಲ್ಲ. ಈ ವಿಡಿಯೋಕ್ಕೆ ನಾನು ನಿಮ್ಮಿಂದ ಇಲ್ಲಿ 700 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತಾನೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ. ಪಕ್ಕದಲ್ಲಿ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದೇ ಒಂದು ಲೈಕ್ ಮಾಡೋ ಮುಖಾಂತರ ನಮ್ಮನ್ನು ನೀವು ಪ್ರೋತ್ಸಾಹಿಸಬಹುದು. ವೀಕ್ಷಕರೇ, ನಮ್ಮ ಚಾನಲ್ಗೆ 1.5 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆದ ಕಾರಣ ನಾವು ನಿಮಗೆ ಗಿವ್ ಅವೇ ಆಗಿ ಇಲ್ಲಿ 15,000ಕ್ಕೂ ಅಧಿಕ ಹಣವನ್ನು ನಿಮಗೆ ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೇವೆ. ಇದು ಪ್ರತಿಯೊಬ್ಬರಿಗೂ ಕೂಡ ಸಿಗುತ್ತೆ. ಇದನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ಒಂದು ವಿಡಿಯೋನ ಮಾಡಿದ್ದೇನೆ. ಆ ವಿಡಿಯೋ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ದೇನೆ. ಸೊ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಈ 15,000 ರೂಪಾಯಿಗೂ ಅಧಿಕ ಹಣವನ್ನು ಯಾವ ರೀತಿ ಗಿವ್ ಅವೇ ಮುಖಾಂತರ ನೀವು ಪಡ್ಕೊಳ್ಬಹುದು, ಇದನ್ನು ನಾವೇ ನಿಮಗೆ ಕೊಡ್ತೇವೆ. ಜಸ್ಟ್ ನೀವು ನಮಗೆ ಫೋನ್ಪೇ ನಂಬರನ್ನು ಹೇಳಿದರೆ ಸಾಕು, ನಾವು ನಿಮಗೆ ಹಾಕ್ತೇವೆ. ಸೊ ಇದನ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಕಾಮೆಂಟ್ ಸೆಕ್ಷನಲ್ಲಿದೆ. ಸೊ ನೋಡಿ, ಈ 15,000 ರೂಪಾಯಿ ಹಣವನ್ನು ನೀವು ಎಲ್ಲರೂ ಕೂಡ ಪಡಿಬಹುದು. ಇದು ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಎಲ್ಲರಿಗೂ ಕೂಡ ಇದು ಸಿಗುತ್ತೆ. ಸೊ ಎಲ್ಲರೂ ಕೂಡ ಮಾಡಿ, ಎಲ್ಲರಿಗೂ ಕೂಡ ಸಿಗುತ್ತೆ. ಓಕೆ ವೀಕ್ಷಕರೇ, ಇವಾಗ ಗೃಹಲಕ್ಷ್ಮಿ ಯೋಜನೆಗೆ ಬಂದಿರುವಂತಹ ಈ 10ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಈ 4 ಭರ್ಜರಿ ಗುಡ್ ನ್ಯೂಸನ್ನು ನಾವು ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು 9ನೇ ಕಂತಿನ ಹಣಕ್ಕೆ ಏನು ಮಾಹಿತಿ ಬಂದಿದೆ ಅಂತಂದರೆ ವೀಕ್ಷಕರೇ, ನಿಮಗೆ ಏನು ಈ 9ನೇ ಕಂತಿನ ಹಣ ಪೆಂಡಿಂಗ್ ಇದೆ, ಅದು ನಿಮಗೆ 2ನೇ ತಾರೀಕಿನ ಒಳಗಾಗಿ, ಅಂತಂದರೆ ಇವತ್ತು ಆಲ್ರೆಡಿ ಡೇಟ್ 1, ನಾಳೆಯ ಒಳಗಾಗಿ, ನಾಳೆ ಇವತ್ತು ನಾಳೆ ನಿಮಗೆ ಯಾರ್ಯಾರಿಗೆ ಇನ್ನೂ 9ನೇ ಕಂತಿನ ಹಣ ಪೆಂಡಿಂಗ್ ಇದೆ ಅಂಥವ್ರಿಗೆ ಇವತ್ತು ಮತ್ತು ನಾಳಿದ್ದು ಒಳಗಾಗಿ ನಿಮಗೆ 9ನೇ ಕಂತಿನ ಹಣವನ್ನು ಕ್ರೆಡಿಟ್ ಮಾಡ್ತಾರಂತೆ. ಹಾಗಾದರೆ ಈ 10ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಮಾಹಿತಿ ಮೀನ್ಸ್ ಈ ಭರ್ಜರಿ ಗುಡ್ ನ್ಯೂಸ್ 4 ಈ ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಈ 4 ಮಾಹಿತಿಗಳು ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ಗಳಾಗಿರ್ತವೆ. ವೀಕ್ಷಕರೇ, ಒನ್ ಬೈ ಒನ್ ನಾನು ನಿಮಗೆ ತಿಳಿಸ್ತಾ ಹೋಗ್ತಾನೆ. ಸರಿಯಾಗಿ ಒಂದಾದ ಮೇಲೆ ಒಂದೊಂದು ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಒಂದಕ್ಕಿಂತ ಒಂದು ಕೂಡ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾದರೆ ಮೊದಲನೆಯ ಭರ್ಜರಿ ಗುಡ್ ನ್ಯೂಸ್ ಏನು ಅಂತಂದರೆ ವೀಕ್ಷಕರೇ, ಇಲ್ಲಿ ಸಾಕಷ್ಟು ಜನರು 10ನೇ ಕಂತಿನ ಹಣ ಯಾವಾಗ ಬರುತ್ತೆ, 10ನೇ ಕಂತಿನ ಹಣ ಯಾವಾಗ ಬರುತ್ತೆ, 10ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದಾರೆ. ಅಂಥವರಿಗೆ ಈ 10ನೇ ಕಂತಿನ ಹಣ ಇದೇ ತಿಂಗಳು 5ನೇ ತಾರೀಕಿನ ಮೇಲ್ಪಟ್ಟು, ಅಂತಂದರೆ 5ನೇ ತಾರೀಕಿನ ಮೇಲ್ಪಟ್ಟು 6ನೇ ತಾರೀಕಿನಂದು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಇವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ವೀಕ್ಷಕರೇ, ಇದೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಯಾರು 10ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, because ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಇವಾಗ ಎರಡನೆಯ ಅಪ್ಡೇಟು ಅಂತಂದರೆ ಎರಡನೆಯ ಭರ್ಜರಿ ಗುಡ್ ನ್ಯೂಸು. ಇಲ್ಲಿ ಎರಡನೆಯ ಗುಡ್ ನ್ಯೂಸ್ ಏನಂತ ನೋಡ್ತಾ ಹೋಗೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣಕ್ಕೆ ಇದು ಕೂಡ ಎರಡನೆಯ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಪ್ಪಾ ಅಂತಂದರೆ ಸಾಕಷ್ಟು ಜನ ಫಲಾನುಭವಿಗಳು ಇಲ್ಲಿ 9ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ, 7ನೇ ಕಂತಿನ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರು. ಅಂಥವರಿಗೆ ಮೊದಲಿಗೆ ಏನು ರೂಲ್ಸ್ ಇತ್ತು ಅಂತಂದರೆ ಇಲ್ಲಿ ಯಾವ ಕಂತಿನ ಹಣ ಬಾಕಿ ಇತ್ತು ಆ ಕಂತಿನ ಹಣ ಫುಲ್ ಆಗಿ ಬರಬೇಕು, ನೆಕ್ಸ್ಟ್ ನಿಮಗೆ ಇವಾಗ ಪ್ರೆಸೆಂಟ್ ಆಗಿರುವಂತಹ ಹಣ ಬರುತ್ತೆ ಅಂತ ಹೇಳಿದರು. ಫಾರ್ ಎಕ್ಸಾಂಪಲ್ ಆಗಿ ನಿಮಗೆ ಇವಾಗ 10ನೇ ಕಂತಿನ ಹಣ ಬರಬೇಕು ಅಂತಂದರೆ ಸಂಪೂರ್ಣವಾಗಿ 1ರಿಂದ 9ನೇ ಕಂತಿನ ಹಣ ಬರಬೇಕಾಗಿತ್ತು. ಆದರೆ ಈ ರೂಲ್ಸನ್ನು ಇವಾಗ ಚೇಂಜ್ ಮಾಡಿದ್ದಾರೆ. ನಿಮಗೆ ನೇರವಾಗಿ ಯಾವ ಕಂತಿನ ಹಣ ಬರಲಿ ಬಿಡಲಿ, ಅದರ ಜೊತೆಗೇ ಈ 10ನೇ ಕಂತಿನ ಹಣ ಕೂಡ ನಿಮಗೆ ಇವರು ಕ್ರೆಡಿಟ್ ಮಾಡ್ತಾರೆ. ಪ್ರೆಸೆಂಟ್ ಆಗಿರುವಂತಹ ಯಾವ ಕಂತಿನ ಹಣ ಇರುತ್ತೆ ಮತ್ತು ನಿಮಗೆ ಪ್ರಿವಿಯಸ್ಸು ಯಾವ ಕಂತಿನ ಹಣ ಬಾಕಿ ಇರುತ್ತೆ ಅಂಥ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ವೀಕ್ಷಕರೇ, ಈ ಮಾಹಿತಿ ಕೂಡ ತುಂಬ ಅಂತಂದರೆ ತುಂಬ ಹೊಸದಾಗಿ ಬಂದಿರುವಂಥದ್ದು. ಇದು ಕೂಡ ಈಗ ತಾನೇ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಗೃಹಲಕ್ಷ್ಮಿ ಮಂತ್ರಿಗಳಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡಿದ್ದಾರೆ. ಸೊ ಆದ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಇದು ಅಪ್ಲೈ ಆಗೇ ಆಗುತ್ತೆ. ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಕೂಡ ಶೇರ್ ಮಾಡಬಹುದು. ಹಾಗಾದರೆ ಇದಾಗಿತ್ತು ಎರಡನೆಯ ಭರ್ಜರಿ ಗುಡ್ ನ್ಯೂಸು. ಇವಾಗ ಮೂರನೆಯ ಗುಡ್ ನ್ಯೂಸ್ ಏನಂತ ನೋಡಿದ್ರೆ ವೀಕ್ಷಕರು, ಇದು ಕೂಡ ತುಂಬ ಅಂತಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ಮೂರನೆಯ ಗುಡ್ ನ್ಯೂಸು. ಯಾಕಂತಂದರೆ ಇಲ್ಲಿ ಸಾಕಷ್ಟು ಜನರಿಗೆ ಈ ಮೂರನೆಯ ಗುಡ್ ನ್ಯೂಸು ಅಪ್ಲೈ ಆಗುತ್ತೆ. ಇನ್ನು ಸಾಕಷ್ಟು ಜನರಿಗೆ ಇದು ಅಪ್ಲೈ ಆದರೂ ಕೂಡ ಅವ್ರಿಗೆ ಇದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಯಾಕಂತಂದರೆ ಇಲ್ಲಿ ಯಾರ್ಯಾರು eKYCನ ಮಾಡಿಸಿದ್ರೋ ಅಂಥವರಿಗೆ ಪೆಂಡಿಂಗ್ ಹಣ ಬರುತ್ತಂತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ಪೆಂಡಿಂಗ್ ಹಣ ಬರೋದಿಲ್ಲ. ಆದರೆ ಇಲ್ಲಿ ಒಂದು ಗುಡ್ ನ್ಯೂಸ್ ಏನು ಅಂತಂದರೆ 10ನೇ ಕಂತಿನ ಹಣ eKYC ಮಾಡಿಸ್ಲಿ ಬಿಡಲಿ ಅಂಥವರಿಗೆ 10ನೇ ಕಂತಿನ ಹಣ ನೇರವಾಗಿ ಜಮೆ ಆಗುತ್ತೆ ಡ್ಯೂ ಟು ಎಲೆಕ್ಷನ್. ಹೌದು ವೀಕ್ಷಕರೇ, ಎಲೆಕ್ಷನ್ ಇದ್ದ ಕಾರಣ ಇವರು ನೇರವಾಗಿ ಜಮೆ ಮಾಡ್ತಾ ಇದ್ದಾರೆ. ಅದು ಇಲ್ಲ ಇದು ಇಲ್ಲ ಅಂತ ಏನು ಕೇಳ್ತಾ ಇಲ್ಲ. ಆದರೆ ಪೆಂಡಿಂಗ್ ಹಣ ನಿಮಗೆ ಹಿಂದೆ ಬರಬೇಕಾಗಿರುವಂತಹ ಹಣದಲ್ಲಿ ಸ್ವಲ್ಪ ಅಡೆತಡೆ ಆಗುವಂತಹ ಸಾಧ್ಯತೆಗಳು ತುಂಬಾ ಇದ್ದಾವೆ. ಹಾಗಾಗಿ ಸ್ವಲ್ಪ ವೇಟ್ ಮಾಡಿ ನೋಡೋಣ. ಹಾಗಾದರೆ ಇದಾಗಿತ್ತು ಮೂರನೆಯ ಭರ್ಜರಿ ಗುಡ್ ನ್ಯೂಸ್. ಇವಾಗ ನಾಲ್ಕನೆಯ ಭರ್ಜರಿ ಗುಡ್ ನ್ಯೂಸ್ ಏನು ಅಂತಂದರೆ ಸಾಕಷ್ಟು ಜನರಿಗೆ ಇನ್ನೂ ಯಾವ ಕಂತಿನ ಹಣ ಕೂಡ ಬಂದಿಲ್ಲ, ಅಂಥವರಿಗೆ ಇನ್ನೊಮ್ಮೆ ರೀ ಅಪ್ಲಿಕೇಶನ್ ಅನ್ನು ಕರೆದಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿಬಿಟ್ಟು ನೀವು ಎಲ್ಲ ಕಂತಿನ ಹಣವನ್ನು ನೀವು ಪಡೆದುಕೊಳ್ಳಬಹುದಾಗಿರುತ್ತೆ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ನೀವು ಈ ಮಾಹಿತಿಯನ್ನು ಕೂಡ ಶೇರ್ ಮಾಡಿ. ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಬರಬೇಕಾಗಿರುವಂತಹ ಏನು ನಿಮಗೆ ಈ ಪೆಂಡಿಂಗ್ ಹಣ ಇತ್ತಲ್ವಾ ಅದೆಲ್ಲವೂ ಕೂಡ ನಿಮ್ಮ ಖಾತೆಗಳಿಗೆ ಬಂದು ಜಮೆ ಆಗುತ್ತೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have